ಹಾಯ್ ಫ್ರೆಂಡ್ಸ್, ಇದು ಶ್ರೀರಾಮನವಮಿ ಹಬ್ಬದ ದಿವಸದ ವಿಡಿಯೋ. ನಾನು ಅಮ್ಮನ ಮನೆಯಲ್ಲಿದ್ದೀನಿ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಇವತ್ತು ಶ್ರೀರಾಮನವಮಿ ಹಬ್ಬನ ಯಾವ ಥರ ಆಚರಿಸ್ತಾ ಇದ್ದೀರಿ, ತುಂಬ ಸಿಂಪಲ್ಲಾಗಿ ಆಚರಿಸ್ತಾ ಇದ್ದೀರಿ. ಮತ್ತು ಈ ಅಮ್ಮನ ಮನೆಗೆ ಬಂದಿದ್ರಲ್ವ, ಹಾಗೆ ಇವತ್ತಿಲ್ಲೇ ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಬಂದು ಹೋಳಿಗೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಈಗ ಬೇಳೆ ಹಾಕ್ತಾಯಿದ್ದೀನಿ. ಮಮತಾ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಮನೆಯೆಲ್ಲ ಒರೆಸ್ತಾ ಇದ್ದಾಳೆ, ಮೇಲ್ಗಡೆ ಒರೆಸ್ತಾ ಇದ್ದಾಳೆ. ನಾನಿಲ್ಲಿ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ನಾವು ಬೇಗನೆ ಹೋಗೋಣ ಅಂತ ಅಂದ್ಬಿಟ್ಟು ಅಡುಗೆ ಕೆಲಸಕ್ಕೆ ನಾನು ಒಬ್ಬಳು ಬಂದಿದ್ದೀನಿ. ಇನ್ನೂ ಅಕ್ಕ ಎದ್ದಿಲ್ಲ, ಅಕ್ಕ ಮೇಲ್ಗಡೆ ಇದ್ದಾಳೆ. ಇಲ್ಲಿ ಅಮ್ಮನ ಮನೆಗೆ ಬಂದಾಗ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿ ಕಾಲು ನೋವು ಅಂತ ಹೇಳ್ತಾ ಇದ್ನಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಈಗ ಸ್ವಲ್ಪ ಪರವಾಗಿಲ್ಲ. ಕಾಲು ತುಂಬ ನೋವಿತ್ತು ಫ್ರೆಂಡ್ಸ್ ನನಗೆ, ನಿಜವಾಗ್ಲೂ ಓಡಾಡೋದಕ್ಕಾಗ್ತಾ ಇರಲಿಲ್ಲ, ಕುತ್ಕೊಂಡು ಎದ್ದೇಳೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ನೋವಿರ್ತಾಯಿತ್ತು. ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಬಂದಮೇಲೆ ಮತ್ತು ಮಾತ್ರೆಗಳು ಒಂದು ಆಯಿಲು ಕೊಟ್ಟಿದ್ದಾರೆ, ಎಣ್ಣೆ, ಅದನ್ನ ಸ್ವಲ್ಪ ಹಾಕ್ಕೊಂಡು ಮಸಾಜ್ ಮಾಡಿದ್ರೆ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಇನ್ನೂ ಎಣ್ಣೆ ಹಾಕಿಲ್ಲ, ಮಾತ್ರೆ ತೊಗೊಂಡಿದ್ದೀನಿ, ಪರವಾಗಿಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಓಡಾಡ್ಬೋದು. ಏನಾದರೂ ಒಂದು ನೋವು ಬಂದುಬಿಟ್ರೆ ಅದನ್ನ ತಡ್ಕೊಳೋದಕ್ಕೆ ಆಗಲ್ಲ, ಎಷ್ಟು ಕಷ್ಟ ಆಗುತ್ತೆ ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ಈ ಥರ ಏನು ಬೇಕಾದರೂ ಸಹಿಸ್ಕೊತೀನಿ. ನನಗೆ ಮುಂಚೆಲ್ಲ ಹೊಟ್ಟೆ ನೋವು ಅದು ಸಹಿಸೋಕ್ಕಾಗ್ತಾಯಿರಲಿಲ್ಲ. ಆ ಹೊಟ್ಟೆ ನೋವು ಹೋದ್ಮೇಲೆ ನನಗೆ ಈಗ ಒಂದು ಸ್ವಲ್ಪ ದಿವಸ ಆರಾಮಾಗಿದ್ದೆ. ಇವಾಗ ಮತ್ತೆ ಕಾಲು ನೋವು ಬೇರೆ ಸ್ಟಾರ್ಟ್ ಆಗ್ತೈತೆ. ನನಗೆ ಈ ಕಾಲು ನೋವಿಂದ ಏನು ಕೆಲಸನೂ ಮಾಡೋಕ್ಕಾಗ್ತಾಯಿರಲಿಲ್ಲ, ತುಂಬ ಹೊತ್ತು ನಿಂತ್ಕೊಳಕ್ಕಾಗ್ತಾಯಿರಲಿಲ್ಲ, ಏನೂ ಇಲ್ಲ. ಸರಿ ನಿಂಗೆ ಬಿಟ್ಟರೆ ಎಷ್ಟು ದಿವಸ ಅಂತ ಹೀಗೆ ನೋವು ನೋವು ಅಂತ ಅಂದ್ಕೊಂಡಿರೋದು ಅಂತಂದ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದೆ. ಆನೇಕಲ್ಲಲ್ಲಿ ಅಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಹಾಗೆ ಅಕ್ಕ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅಕ್ಕ ನಾನು ಎಲ್ಲ ಈಗ ಅಮ್ಮನ ಮನೇಲಿ ಸೇರಿದ್ದೀರಿ. ನೋಡಿ ಮಮತಾ ಮೇಲ್ಗಡೆಯಿಂದ ಮನೆ ಒರೆಸ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ನಮ್ಮ ಯಜಮಾನ್ರು ನನ್ನ ತಮ್ಮ ಕೂತ್ಕೊಂಡಿದ್ದಾರೆ. ಅಕ್ಕ ಬಂದಾದಮೇಲೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಪಲಾವ್ಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅಕ್ಕ ನಾನು ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ನೀನು ಮಾಡು ಅಂತ ಅಂದ್ಬಿಟ್ಟು ನಾನಿವಾಗ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅಕ್ಕ ಸ್ವಲ್ಪ ನಿಧಾನ ಕೆಲಸ ಮಾಡೋದ್ರಲ್ಲಿ, ಏನೋ ಗೊತ್ತಿಲ್ಲ, ಅವಳಿಗೆ ಸ್ವಲ್ಪ ಕೆಲಸದಲ್ಲಿ ಸ್ವಲ್ಪ ನಿಧಾನನೇ, ಫಾಸ್ಟ್ ಮಾಡೋದಿಲ್ಲ. ಅದಕ್ಕೆ ಅವಳಿಗೆ ನಾನು ಹೇಳಿದೆ ಸ್ವಲ್ಪ ಬೇಗ ಬೇಗ ಮಾಡು, ಯಾಕೆಂದರೆ ಇವಾಗ ಟಿಫನ್ ಏನೂ ಮಾಡ್ತಾಯಿಲ್ಲ, ಪಲಾವ್ ಮಾಡ್ತಾಯಿದ್ದೀರಿ, ಎಲ್ರಿಗೂ ಟಿಫನ್ಗೂ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ ಹೇಳ್ತಾಯಿದ್ದೀನಿ. ಸರಿ ಅಂತಂದ್ಬಿಟ್ಟು ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀನಿ.
ನಾನೊಂದು ಕಡೆ ಅವಳಿಗೆಲ್ಲ ಪಲಾವ್ಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಇನ್ನೊಂದು ಕಡೆ ಬೇಳೆನೂ ಸಹ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಹಿಂಗೆ ಒಂದರಿಂದ ಒಂದು ಏನಾದರೂ ಒಂದು ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಈ ಬಿಸಿಲಲ್ಲಿ ಹೋಗೋದಕ್ಕೆ ಟೈಮ್ ಆಗ್ತೈತೆ. ನಮಗೆ ಸರ್ಜಾಪುರದ ಕಡೆ ಬಸ್ಗಳು ಬೇರೆ ಸಿಕ್ಕಲ್ಲ, ಅದೊಂದು ತುಂಬ ಹೊತ್ತು ಕಾಯ್ಕೊಬೇಕು ಅಲ್ಲಿ ಸರ್ಜಾಪುರದಲ್ಲಿ. ನಮ್ಮ ಕಡೆ ಬಸ್ಗಳೇ ಸಿಕ್ಕೋದಿಲ್ಲ, ತುಂಬ ಹೊತ್ತು ಕಾಯಬೇಕು ಫ್ರೆಂಡ್ಸ್. ಆಟೋದವ್ರಿಗೆ ಕೇಳೋಕ್ಕೋದ್ರೆ 200, 300, 300, 200 ರೂಪಾಯಿ ಕೇಳಿದ್ರೂ ಪರವಾಗಿಲ್ಲ, 300 ರೂಪಾಯಿ ಕೇಳ್ತಾರೆ. ಅದಕ್ಕೆ ಬೇಡ ಬಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಆ ಕಡೆ ಬೇಳೆಗೂ ನೀರು ಕಾಯೋಕ್ಕಿಟ್ಟಿದ್ದೆ ಹೋಳಿಗೆಗೆ, ಬೇಳೆ ತೊಳೆದು ಅದಕ್ಕೆ ಹಾಕ್ತಾಯಿದ್ದೀನಿ. ಅಡುಗೆ ಮನೆಯಲ್ಲಿ ಫೋನ್ ಎಲ್ಲೂ ಇಟ್ಕೊಳೋದಕ್ಕಾಗಲ್ಲ ಫ್ರೆಂಡ್ಸ್, ಅದು ಯಾಕೆಂದರೆ ಸ್ವಲ್ಪ ಬೆಳಕು ಜಾಸ್ತಿ ಬರುತ್ತೆ, ಮತ್ತು ಅಡುಗೆ ಮನೆ ಚಿಕ್ಕದಾಗಿರೋದ್ರಿಂದ ಫೋನ್ ಎಲ್ಲೂ ಇಟ್ಕೊಂಡು ನಾನು ಎಲ್ಲ ರೆಸಿಪಿ ಎಲ್ಲ ಏನೂ ತೋರಿಸೋದಕ್ಕಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಇವಾಗ ನಾನಿಲ್ಲಿ ಹೆಸ್ರುಬೇಳೆ ನೆನೆಸಿದ್ದೀನಿ, ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ವಡೆ ಮಾಡೋಣ, ಮತ್ತು ಕೋಸಂಬರಿಗೆ ಹೆಸ್ರುಬೇಳೆ, ಪಲಾವ್ಗೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ನಲ್ವ. ನಮ್ಮ ಅಕ್ಕ ಇವಾಗ ಪಲಾವ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ಪಲಾವ್ಗೆ ಇವಾಗ ಎಲ್ಲದು ಫ್ರೈ ಮಾಡಿಕೊಂಡು ರುಬ್ತಾ ಇದ್ದಾಳೆ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಮಸಾಲೆ ಐಟಮ್ ಎಲ್ಲ ಏನೂ ಹಾಕಲ್ಲ, ಅಂದರೆ ಪೌಡರೆಲ್ಲ. ಇನ್ನು ನಮ್ಮ ಮಾವ ಬಂದಿದ್ದರು, ಇವರು ನಮ್ಮ ತಾಯಿಯವ್ರ ತಮ್ಮ, ಅವರು ಬಂದಿದ್ದರು. ನಮಗೆ ಎಲ್ರಿಗೂ ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲಿ ಇವರಂದರೆ ಸ್ವಲ್ಪ ಭಯನೇ ಎಲ್ರಿಗೂ ಅಷ್ಟೇ. ಇವರು ಬಂದಿದ್ದರು, ಇವರಿಬ್ಬರು ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ನಾನು ಅವ್ರು ಬಂದು, ನಾನು ಇಲ್ಲಿದ್ದೆ ಫಸ್ಟು, ಅವ್ರು ಬಂದ ತಕ್ಷಣ ಆಮೇಲೆ ಎದ್ದು ಅಡುಗೆ ಮನೆಗೆ ಹೋಗ್ಬಿಟ್ಟೆ. ನಮ್ಮ ಮಾವನ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಮಾವ ಸ್ವಲ್ಪ ಸ್ಟ್ರಿಕ್ಟು, ಅದಕ್ಕೆ ನಾವು ಅವ್ರ ಹತ್ರ ಜಾಸ್ತಿ ಏನು ಮಾತಾಡೋದಿಲ್ಲ. ಮಮತಾ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಹಾಗೆ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಮಾರಮ್ಮ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಸಹ ಪೂಜೆ ಕೊಡ್ತಾ ಇದ್ದಾಳೆ. ಇಲ್ಲಿ ಮಮತಾ ಮನೇಲಿದ್ದರೆ ಮತ್ತು ಅಮಾವಾಸ್ಯೆ ಪೌರ್ಣಮಿ ಏನಾದರೂ ಮನೇಲಿದ್ದು ಅವಳು ಪೂಜೆ ಮಾಡಿದ್ರೆ ಖಂಡಿತ ಅಲ್ಲಿ ಪೂಜೆ ಕೊಡ್ತಾಳೆ ಫ್ರೆಂಡ್ಸ್. ನಮಗೆ ಅವತ್ತಿಂದನೂ ಅಷ್ಟೇ ನಾವು ತುಂಬ ನಂಬಿದ್ದೀರಿ ಈ ಮಾರಮ್ಮನ ದೇವಿನ. ನನಗಂತೂ ತುಂಬಾ ಒಂದು ಪವರ್ಫುಲ್ ಅಂತಲೇ ಹೇಳ್ಬೋದು, ಅಷ್ಟು ಒಂದು ಅನುಭವ ಆಗಿದೆ ಇಲ್ಲಿ. ಇವತ್ತು ಶ್ರೀರಾಮನವಮಿ ಹಬ್ಬ ಅಲ್ವಾ, ಹಾಗೆ ಪೂಜೆನೂ ಸಹ ಕೊಟ್ಟು ಇಲ್ಲಿ ನೀರು ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ ಎಲ್ಲನೂ ರೆಡಿ ಮಾಡಿದ್ದಾರೆ. ನಾನು ಸಹ ದೇವಸ್ಥಾನಕ್ಕೆ ಬಂದು ಇಲ್ಲಿ ಪೂಜೆ ತೊಗೊಂಡು, ಸಾರಿ ಮಂಗಳಾರತಿ ತೊಗೊಂಡು ನೋಡಿ ಇವಾಗ ಎಲ್ಲ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮ ಕಡೆ ಇಲ್ಲಿ ದೇವಸ್ಥಾನಗಳ ಕಡೆ ಎಲ್ಲ ದೇವಸ್ಥಾನಗಳಲ್ಲೂ ಅಷ್ಟೇ. ಇದು ಫಸ್ಟೆಲ್ಲ ಒಂದು ಸ್ವಲ್ಪನೇ ಇತ್ತು, ಅಂದರೆ ಒಂದೋ ಎರಡೋ ಇತ್ತು ದೇವಸ್ಥಾನ. ಇವಾಗ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ. ದೇವಸ್ಥಾನಗಳಲ್ಲೆಲ್ಲ ಈ ಥರ ಪೂಜೆ ಮಾಡಿಬಿಟ್ಟು ಕೋಸಂಬರಿ, ಪಾನಕ ಮತ್ತು ಮಜ್ಜಿಗೆ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ಈ ಪೂಜೆ ಎಲ್ಲ ಮುಗ್ದಿದೆ ನೋಡಿ. ಈ ಥರ ಟಪ್ಟೆ ಹೊಡೆದ್ರೆ ಎಲ್ಲರೂ ಬರ್ತಾರೆ ಅಂತ ಅಂದ್ಬಿಟ್ಟು ಈಗ ಟಪ್ಟೆ ಹೊಡಿತಾ ಇದ್ದಾರೆ. ನಾನು ಕಾಪಿರೈಟ್ ಬರುತ್ತೆ ಮತ್ತು ಸಾಂಗ್ಸ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಇದಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ, ನೀರೆಲ್ಲ ಹಾಕಬೇಕು.
ಎಲ್ಲರಿಗೆ ಯಾವಾಗ ತಿನ್ಕೋತಾರೆ ಬಿಡಲ್ಲ. ಕಡ್ಡಿ ಪುಡಿ ಹಾಕ್ತೀಯಾ? ಕಡ್ಡಿ ಪುಡಿ.
ನೋಡಿ, ಈ ಥರ ಎಲ್ರಿಗೂ ಸಹ ಕರೆದು ಕೊಡ್ತಾರೆ. ಮತ್ತು ದೊಡ್ಡೋರ್ಗೂ ಅಷ್ಟೇ, ಚಿಕ್ಕೋರ್ಗೂ ಅಷ್ಟೇ, ಎಲ್ರಿಗೂ ಕರೆದು ಕೊಡ್ತಾರೆ. ಒಂದೊಂದು ಸರಿ ಮನೆಗಳಲ್ಲಿ ಎಷ್ಟೋ ಸರಿ ಜಾಸ್ತಿ ಜಾಸ್ತಿ ತೊಗೊಂಡೋಗಿ ಇಟ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್. ಎಲ್ಲ ಕಡೆನೂ ಅಷ್ಟೇ ಹಿಂಗೆ ಅಲ್ವಾ ಕೊಡೋದು. ಎಲ್ಲ ದೇವಸ್ಥಾನಗಳಲ್ಲೂ ಸಹ ಕೊಡ್ತಾ ಇದ್ದಾರೆ. ಯಾರೂ ಅಷ್ಟೇ ಮನೆಯಲ್ಲಿ ಸರಿಯಾಗಿ ಊಟ ಮಾಡೋದಿಲ್ಲ. ಇವಾಗ ಈ ಶ್ರೀರಾಮನವಮಿ ಹಬ್ಬದ ದಿವಸ ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸ್ರುಬೇಳೆ ತಿಂದು ಅದನ್ನು ಕುಡಿದು ಹೊಟ್ಟೆ ತುಂಬಿಸ್ಕೊಂಬಿಡ್ತಾರೆ ಫ್ರೆಂಡ್ಸ್. ಮನೆಯಲ್ಲಿ ಊಟ ಮಾಡಿ ಅಂದರೆ ಅಯ್ಯೋ ಕೋಸಂಬರಿ ತಿಂದೇ ಹೊಟ್ಟೆ ತುಂಬೋಗಿರುತ್ತೆ ಅಂತ ಹೇಳಿರ್ತಾರೆ. ಇಲ್ಲಿ ಮನೆಗೆ ಬಂದರೆ ನೋಡಿ ಪಲಾವ್ ಸಹ ರೆಡಿ ಆಗ್ತಾಯಿದೆ. ನಮ್ಮ ಅಕ್ಕ ಮಾಡ್ತಾಯಿದ್ದಾಳೆ ಪಲಾವು. ಕೆಳಗಡೆ ಚಿಕ್ಕ ಸಿಲಿಂಡರ್ ಇತ್ತು, ಅದರಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದಾಳೆ. ಮೇಲೆ ಕೂತ್ ಇಟ್ಕೊಂಡು ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು. ಮತ್ತು ಈಗ ಮಮತಾ ಬೆಳಗ್ಗೆಯಿಂದ ಪಾಪ ಏನೂ ತಿಂದಿರಲಿಲ್ಲ, ಅವಳಿಗೆ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂತ. ಇವಾಗ ಅವಳು ಸಹ ನಾನು ಬೆಳಗ್ಗೆ ಬ್ರೆಡ್ ರೋಸ್ಟ್ ಮಾಡಿದ್ದೆ, ಸ್ಯಾಂಡ್ವಿಚ್ ಮಾಡಿದ್ದೆ. ಅದೆಲ್ಲ ಮಾಡಿ ನಾವೆಲ್ಲ ಅದನ್ನ ಬೆಳಿಗ್ಗೆ ತಿಂಡಿ ತಿಂದ್ರಿ. ಅಂದರೆ ಸ್ವಲ್ಪ ಲೇಟಾಗಿತ್ತು ಅವಳು ಮಾಡೋ ಅಷ್ಟರಲ್ಲಿ.
ಅದಿನ್ನ ಬೆಂದಿರ್ಲಿಲ್ಲ ನೀನ್ ನೋಡಿದಾಗ.
ಬಿರಿಯಾನಿ ಶಕಂಬು ಇಲ್ಲ ಗೀ ರೈಸ್.
ಇದ್ರು ಇನ್ನು ಸ್ವಲ್ಪ ಬರ್ತಾ ಇರೋ ಅವ್ರಿಗೆ ಬಿಟ್ಟಿರಲ್ಲ ಅವರು. ಎಷ್ಟು ಮಾಡ್ಬೇಕು ಇಟ್ಕೊಂಡು ಒಮ್ಮೆ ಕಳಿ ತಿನ್ರಿ, ಇದೆಲ್ಲ ತಿನ್ಬಿಡು.
ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಕೊಟ್ಟಿದ್ರೆ.
ಒಬ್ಬಟ್ಟು ಅದೇನೋ ಗೊತ್ತಿಲ್ಲ, ಅದ್ರ ಕಾಟ ಚಮಚ. ಏನು ಬೇಕಾಗಿಲ್ಲ. ರವಿ ಪಾಪಡ್ ಬಾ ಬಾರ್ದು.
ಊಟ ಎಲ್ಲ ಆದಮೇಲೆ ಹಾಗೆ ರೆಡಿ ಸಹ ಆದ್ರಿ ನಾವು ಊರಿಗೆ ಹೋಗೋದಕ್ಕೆ. ಇನ್ನು ಬಿಸಿಲು ಜಾಸ್ತಿ ಆಗೋಗ್ಬಿಡುತ್ತೆ. ಮತ್ತು ನನ್ನ ತಮ್ಮ ಇದ್ದ, ನನ್ನ ತಮ್ಮ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ನಾವು ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀರಿ. ನಮ್ಮ ಅಕ್ಕ ಸೀರೆ ಉಟ್ಟಿದ್ಲು. ಎಲ್ಲರೂ ಹೇಳಿದ್ರು ನೀನು ಯಾಕೆ ಸೀರೆ ಉಟ್ಕೊಂಡಿಲ್ಲ ಅಂತ ಕೇಳಿದ್ಲು. ಆದರೆ ನಾನು ಬೇಡ, ಅವಳು ಬಸ್ಸಲ್ಲಿ ಹೋಗ್ತಾಳೆ, ಅವಳು ರೆಡಿಯಾಗಿ ಹೋಗಲಿ ಅಂತಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಆಟೋನಲ್ಲಿ ಹೋಗೋದು, ನನ್ನ ತಮ್ಮನೇ ಕರ್ಕೊಂಡೋಗಿ ಬಿಡ್ತಾನಲ್ವ, ಇನ್ನೇನು ರೆಡಿ ಆಗೋದು ಅಂತಂದ್ಬಿಟ್ಟು ನಾನು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಎಲ್ಲರೂ ಹೇಳ್ತಾಯಿದ್ರು ನಿಮ್ಮ ಅಕ್ಕ ಚೆನ್ನಾಗಿ ರೆಡಿಯಾಗಿದ್ದಾಳೆ, ನೀನು ಯಾಕೆ ಈ ಥರ ರೆಡಿಯಾಗಿಲ್ಲ ಅಂತ. ನನಗೆ ಈ ಸೆಕೆನಲ್ಲಿ ರೆಡಿ ಆಗೋದಕ್ಕೆ ಆಗ್ತಾ ಇರಲಿಲ್ಲ. ಅಯ್ಯೋ ಬೇಡಪ್ಪ ಅಂತ ಅನಿಸ್ತು ಸೀರೆ ಉಟ್ಕೊಂಡು. ಮತ್ತು ಇನ್ನೂ ಒಂದು, ನಾನು ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟಿದ್ನಲ್ಲ, ಅಡುಗೆ ಎಲ್ಲ ಮಾಡಿ ಮತ್ತು ನನಗೆ ಸೀರೆ ಎಲ್ಲ ಉಟ್ಕೊಳೋದಕ್ಕಾಗಲ್ಲ, ಬೇಡ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಡ್ರೆಸ್ ಹಾಕ್ಕೊಂಬಿಟ್ಟೆ. ಎಲ್ಲರೂ ಅದನ್ನೇ ಹೇಳಿದ್ರು, ನೀನು ಸೀರೆ ಹಾಕ್ಕೊಬೇಕಾಗಿತ್ತು, ಅಕ್ಕ ತಂಗಿಯರಿಬ್ಬರು ಸೀರೆ ಹಾಕ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಸರಿ ಅಂತ ಅಂದ್ಬಿಟ್ಟು ನಾವು ಇವಾಗ ಮತ್ತೆ ಮಮತಾ 2 ಸ್ಯಾರಿ ತೆಗ್ದಿದ್ಲು ನನಗೂ ನಮ್ಮ ಅಕ್ಕಗೆ ಅರ್ಶಿನ ಕುಂಕುಮಕ್ಕೆ ಅಂತ. ನಾವು ಬೇಡ ಅಂತ ಹೇಳಿದೆ, ಆದ್ರೂ ತೆಗ್ದಿದ್ದಾಳೆ. ಗೌರಿ ಹಬ್ಬಕ್ಕೂ ಬಂದಿಲ್ಲ ನೀನು, ಮತ್ತು ದೀಪಾವಳಿಗೂ ಬಂದಿಲ್ಲ ಅಂತಂದ್ಬಿಟ್ಟು ತೆಗ್ದಿದ್ದಾರೆ. ಸರಿ ಅಂತಂದ್ಬಿಟ್ಟು ಇವಾಗ ಅರ್ಶಿನ ಕುಂಕುಮ ತೊಗೊಂಡು ಬಂದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ಯಾರಿ ಫ್ರೆಂಡ್ಸ್. ನಮಗೆ ಇದಕ್ಕಿಂತ ಒಂದು ಭಾಗ್ಯ ಏನು ಬೇಕು ಹೇಳಿ ಫ್ರೆಂಡ್ಸ್. ತಾಯಿ ಮನೆಗೆ ಅಪರೂಪಕ್ಕೆ ಹೋದಾಗ ನಾವು ಖುಷಿಯಾಗಿರಬೇಕು, ನಮ್ಮನ್ನು ಖುಷಿಯಾಗಿ ಮಾತಾಡಿಸ್ಬೇಕು. ಯಾಕೆಂದರೆ ನಾವು ಹುಟ್ಟು ಬೆಳೆದಿರೋ ಜಾಗ ಮತ್ತು ಅಪ್ಪ ಅಮ್ಮ ಮತ್ತು ಜೊತೆಯಲ್ಲಿ ಹುಟ್ಟಿರೋರು ಅವರೆಲ್ಲ ಒಂದತ್ರ ಸೇರೋದೇ ನಾವು ತಾಯಿ ಮನೆಯಲ್ಲಿ. ಆ ಟೈಮಲ್ಲಿ ನಮಗೆ ಖುಷಿಯಾಗಿರಬೇಕು. ಆವಾಗಲೇ ಅಲ್ವಾ ನಾವೂ ನಗುನಗ್ತಾ ಆ ಮನೆಯಿಂದ ಬರೋದು. ನಮಗೇನಾದರೂ ಸ್ವಲ್ಪನಾದರೂ ಬೇಜಾರಾದರೆ ಎಷ್ಟು ನೋವಾಗುತ್ತೆ, ಎಷ್ಟು ದುಃಖ ಪಡ್ತೀರಿ ಫ್ರೆಂಡ್ಸ್. ಏನೇ ಆಗಲಿ ತಾಯಿ ಮನೇಲಿ ಮಾತ್ರ ನಾವು ನೆಮ್ಮದಿಯಾಗಿರಬೇಕು, ನೆಮ್ಮದಿಯಾಗಿ ಹೋಗಿ ಬರಬೇಕು. ಆ ಥರ ನಾವು ಇರಲೇಬೇಕು ಫ್ರೆಂಡ್ಸ್. ಆವಾಗಲೇ ನಮಗೂ ನೆಮ್ಮದಿ ಸಿಗೋದು. ಇವಾಗ ಪಕ್ಕದ ಮನೆಯಲ್ಲಿ ಅವರು ಸಹ ಅಲ್ಲಿ ಹೇಳ್ಬಿಟ್ಟು ಬರೋಕ್ಕೆ ಹೋಗಿದ್ರಿ, ಅಂದರೆ ಹೋಗ್ತೀರಿ ಅಂತ ಅವ್ರಿಗೆ ಹೇಳೋದಕ್ಕೆ ಹೋಗಿದ್ರಿ. ಅವರು ಸಹ ಅರ್ಶಿನ ಕುಂಕುಮ ಕೊಟ್ಟರು. ಇವರು ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನಾವು ಚಿಕ್ಕಂದಿನಿಂದನೂ ಅಷ್ಟೇ, ಅಂದರೆ ನಮಗೆ ರಿಲೇಷನ್ ಅಂತಲ್ಲ, ಅವತ್ತಿಂದನೂ ಅಕ್ಕಪಕ್ಕ ಮನೆ ಅಂತಂದಮೇಲೆ ಇರುತ್ತೆ ಅಲ್ವಾ, ಆ ಥರನೇ ನಮಗೆ ಅವತ್ತಿಂದನೂ ನಮಗೆ ತುಂಬಾ ಒಂದು ಚೆನ್ನಾಗಿದ್ದೀರಿ ಅಂತ. ನಮ್ಮ ಬಾಂಧವ್ಯ ತುಂಬ ಚೆನ್ನಾಗಿದೆ. ನಮಗೆ ನಮ್ಮ ರಿಲೇಷನ್ ಅವ್ರ ಮನೆಗಳಿಗೆ ಹೋಗೋದಕ್ಕಿಂತ ಈ ಥರ ನನಗೆ ಪಕ್ಕದ ಮನೆಯವರಿಗೂ ಮನೆಗೆ ಹೋಗಿ ಬರ್ತೀವಿ. ನಾವು ಅವ್ರ ಮನೆಗೆ ಜಾಸ್ತಿ ಹೋಗೋದಕ್ಕಿಂತ ಇವ್ರ ಮನೆಗೆ ಜಾಸ್ತಿ ಬರೋದು ಫ್ರೆಂಡ್ಸ್. ಇವಾಗ ಅವ್ರ ಮನೆಯಲ್ಲೂ ಸಹ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೂ ಸಹ ಹೇಳ್ಬಿಟ್ಟು ಬರೋಕ್ಕೆ ಹೋಗಿದ್ರಿ. ಇವಳು ಭಾರ್ಗವಿ ಅಂತ. ಇವಳನ್ನ ನಾನು ನಿಮ್ಗಿನ್ನೂ ಪರಿಚಯ ಮಾಡಿಕೊಟ್ಟಿಲ್ಲ. ಆದರೆ ಅವಳು ಇವಾಗ ಅವಳು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಸ್ವಲ್ಪ ಸಂಕೋಚ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ ಇವಾಗ.
ಏನದು ಸೀರೆನಾ? Pink colour.
ನಿನ್ನ ಮಗಳು ಕಲರ್ ಅವಳೆ.
ನಡಿ ಎತ್ಕೊಂಡು ಟೈಮ್ ಆಗ್ತದೆ ತಿಂಗಳ ಬರ್ಬೇಕು.
ನಾವು ನಡ್ಕೊಂಡು ಹೋಗೋದು.
ಮತ್ತೆ ಯಾವಾಗ ಬರ್ತೀರಾ?
ಬಾಯ್.
ಬಾಯ್ ಬಾಯ್ ಲಕ್ಷ್ಮೀಪ್ರಿಯಾ.
ಬಾಯ್.
ಅದು ಬ್ಯಾಗ್ ಕೊಡು ಜಿಪ್ಪಕಣ ಎತ್ಕೊ ಮಗ್ನೆ. ಮರೀದಿರ ಸೋಪ್ ಸೋಪ್ ತಕೊಬಿಡು ಪದ್ಮ.
ಡೆಟಾಲ್ ಸೋಪು ಅದೇ.
ಸೋಪು ಮತ್ತೆ ಒಂದು ಜ್ವರದ 35 ರೂಪಾಯಿ ಏನೋ ಆಗ್ತೈತೆ.
ಭಾರ್ಗವಿ, ಹಿಂಗ್ ಇಟ್ಕೋ. ಹಿಂಗೆ ಇಟ್ಕೊ ಬಾಯಲ್ಲಿ ನೋಡಿ ಹಿಂಗೆ.
ಹಿಂಗೆ ಒಳಗೆ ತಡ್ರಿ.
ಹಿಂಗೆ ಇಟ್ಕೊ ಹಿಂಗೆ.
ಹಂಗೆ ಹಂಗೆ ಹೇಳ್ಕೊಂಡಿರ್ಬೇಕಾ?
ಹಿಡ್ಕೊಂಡು ನಿಂದೆ ಬಾ ಹಂಗೆ.
ಜಾಗ ಬಿದ್ರೆ ಮಾ ಬಾಟ್ಲಿಗೆ ಬಿಡೋಗ ಅಪ್ಪಕ್ ಬಾಟ್ಲಿ ಇಲ್ಲ.
ನೀರೇನು ತೆಗೆದುಕೊಂಡು ಇಕ್ಕೋಗಲಿ ಏ ಇಕ್ಕೋಗಲಿ ತಲೆ ಕೆಡಿಸ್ಕೊಳ್ಳಿ.
ಮಮತಾ ಪರ್ಸ್ ಐತೆ ಎತ್ಕೊಡು ಪರ್ಸು.
ಇರು ಹೋಗ್ಬೇಡ.
ನಮ್ಮ ತಾಯಿ ತುಂಬ ವೀಕ್ ಹೋಗ್ಬಿಟ್ಟಿದ್ದಾರೆ, ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಅವ್ರಿಗೆ ಹೇಳ್ತೀನಿ, ಈ ಥರ ಇರಬೇಡಮ್ಮ, ಸ್ವಲ್ಪ ಖುಷಿಯಾಗಿ ನಗ್ನಗ್ತಾ ಇರು ಅಂತ. ಆದರೆ ನಮ್ಮ ತಾಯಿ ಅವ್ರೇನೋ ಒಂದು ಮನ್ಸಿಗೆ ಹಚ್ಕೊಂಬಿಟ್ಟು ಅವರು ತುಂಬಾ ಕೊರಗ್ತಾಯಿದ್ರು. ಅದೊಂದು ಬೇಜಾರಿದೆ. ನಮ್ಮಪ್ಪ ಸ್ವಲ್ಪ ಆರಾಮಾಗಿರ್ತಾರೆ, ಆದರೆ ನಮ್ಮ ತಾಯಿನೇ ತುಂಬ ನೋವು, ತುಂಬ ಕೊರಗ್ತಾರೆ. ಏನು ಮಾಡೋದು ಫ್ರೆಂಡ್ಸ್, ಅವ್ರಿಗೆ ಪಾಪ ಕಷ್ಟ ಅನ್ನೋದು ಅವ್ರಿಗೆ ತಪ್ಪಿದೆ ಅಲ್ಲ. ಜೀವನ ಪೂರ್ತಿ ಅವರು ಹುಟ್ದಾಗ್ಲಿಂದ ಬರೀ ಕಷ್ಟನೇ ನೋಡಿದಾರಂತೆ. ನಮ್ಮ ತಾಯಿ ಹೇಳ್ತಾ ಇರ್ತಾರೆ, ಯಾವಾಗಲೂ ನನಗೆ ನೆಮ್ಮದಿ ಸಿಗೋದೇ ಇಲ್ಲ ಅಂತ. ಆದರೆ ಅವ್ರಿಗೆ ಎಷ್ಟೇ ಕಷ್ಟ ಆದರೂ, ಎಷ್ಟೇ ಒಂದು ನೋವು ಬಂದರೂ ನಮ್ಮನ್ನು ಮಾತ್ರ ಚೆನ್ನಾಗಿ ಸಾಕಿದ್ದಾರೆ ಫ್ರೆಂಡ್ಸ್. ಬಡತನನೇ ಆಗಿದ್ರೂ ಒಂದು ಒಂದು ಪರಿಸ್ಥಿತಿ, ಎಂಥ ಒಂದು ಪರಿಸ್ಥಿತಿನೂ ನಮಗೆ ನೋವು ಅನ್ನೋದು ಕೊಟ್ಟಿರಲಿಲ್ಲ. ಇವಾಗ ಹಾಗೆ ಹೋಗ್ತಾ ಇದ್ದೀರಿ. ಆದರೆ ಹೋಗಬೇಕಾದ್ರೆ ತುಂಬ ಬೇಜಾರಾಗಿತ್ತು ನನಗೆ. ಅಕ್ಕಗಂತೂ ತುಂಬಾ ಬೇಜಾರಾಗ್ತಾಯಿತ್ತು. ಆದರೆ ಏನು ಮಾಡೋದು, ಹೋಗಲೇಬೇಕಲ್ವ, ಯಾವಾಗಲೂ ಇಲ್ಲೇ ಇರೋದಕ್ಕಾಗಲ್ಲ.
ಇನ್ನು ಗಂಡನ ಮನೆಗೆ ಹೋಗಿ ಅಲ್ಲಿಂದ ಅಲ್ಲೇ ನಮಗೆ ಪರ್ಮನೆಂಟ್ ಅಲ್ವಾ. ಈಗ ನಾವು ಹಾಗೆ ಆಟೋ ಹತ್ರ ಬಂದ್ರಿ. ಹಾಗೆ ಹೋಗ್ತಾ ಹೋಗೋದಕ್ಕೂ ಮುಂಚೆ ದೇವಸ್ಥಾನ ಹತ್ರ ಹೋಗಿ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ತುಂಬ ವಿಷಯದಲ್ಲಿ ನನ್ನನ್ನು ಕಾಪಾಡಿದೆ ಫ್ರೆಂಡ್ಸ್. ಈ ದೇವಸ್ಥಾನಕ್ಕೆ ಬಂದು ನಾನು ಈ ಥರ ಕೈ ಮುಗಿದು ಹೋಗಬೇಕಾದ್ರೆ ತುಂಬ ವಿಷಯದಲ್ಲಿ ನಾನು ಬಚಾವಾಗಿದ್ದೀನಿ ಅಂತ ಹೇಳ್ಬೋದು. ಎಂತೆಂಥ ಕಷ್ಟಗಳಲ್ಲೂ ಅಷ್ಟೇ ಆಗಿರಬೇಕಾದ್ರೆ ದೇವ್ರನ್ನ ಮರೆತು ಹೋಗೋದಕ್ಕಾಗುತ್ತಾ? ಇವಾಗ ನಾನು ನಮ್ಮಕ್ಕ ಆಟೋನಲ್ಲಿ ಕುತ್ಕೊತಾ ಇದ್ರಿ. ನಮ್ಮ ಅಕ್ಕನ ಚಂದಾಪುರದಲ್ಲಿ ಅವಳನ್ನ ಅಲ್ಲಿ ಇಳಿಸ್ಬಿಟ್ಟು ನಾವು ಹಂಗೆ ನಮ್ಮೂರಿಗೆ ಹೋಗೋದು. ನಮ್ಮ ಅಕ್ಕನಿಗೆ ಈ ಥರ ರೆಡಿ ಆಗೋದಕ್ಕೆ ಇಷ್ಟ, ನನಗೂ ಅಷ್ಟೇ ತುಂಬ ಇಷ್ಟ ಈ ಥರ ರೆಡಿ ಆಗೋದಕ್ಕೆ. ಆದರೆ ಹೂವು ಇಷ್ಟು ಮೇಲಕ್ಕೆ ಮುಡ್ದಿದ್ದಾಳಲ್ಲ, ನಾನು ಹೇಳ್ತಾ ಇದ್ದೆ ಈ ಹೂವನ್ನ ಯಾಕೆ ಇಷ್ಟೊಂದು ಮೇಲಕ್ಕೆ ಮುಡ್ಕೊಂಡಿದ್ಯಾ ಅಂತ ಸ್ವಲ್ಪ ಕೆಳಕ್ಕೆ ಮುಡ್ಕೊ ಅಂತ. ಇಲ್ಲ, ಅದು ಹಂಗೆ ಇರೋದು ಅಂತ. ಆವಾಗಿನ ಕಾಲದಲ್ಲಿ ಹಳೆ ಕಾಲದವರೆಲ್ಲ ಇಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದ್ರು ಫ್ರೆಂಡ್ಸ್. ನನಗೆ ಅವರು ರೆಡಿ ಆಗೋದೇ ನನಗೆ ತುಂಬ ಇಷ್ಟ. ನಾನು ಅಷ್ಟೇ, ನಮ್ಮ ಅಕ್ಕನೂ ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ. ಆಗಿನ ಕಾಲದ ಹೀರೋಯಿನ್ಗಳನ್ನ ತುಂಬ ಇಷ್ಟಪಡ್ತೀರಿ, ಅವರು ರೆಡಿ ಆಗೋದು ಅಷ್ಟೇ ತುಂಬ ಇಷ್ಟಪಡ್ತೀರಿ. ಇವಾಗ ನೋಡಿ, ನಾವು ಇವಾಗ ಚಂದಾಪುರಕ್ಕೆ ಬಂದಿದ್ದೀರಿ. ಇಲ್ಲಿ ನಾವು ಚಂದಾಪುರದಲ್ಲಿ ನಮ್ಮ ಅಕ್ಕನ ಬಿಟ್ಟು ನಾವು ಹೋಗಬೇಕು. ನಮ್ಮ ಅಕ್ಕ ಹೋಗ್ಬೇಕಾದ್ರೆ ನನಗೆ ಅಳುನೇ ಬಂದ್ಬಿಟ್ಟಿತ್ತು, ತುಂಬ ಅಳು ಬರೋ ಥರ ಆಗ್ತಾಯಿತ್ತು ಫ್ರೆಂಡ್ಸ್. ನಮ್ಮ ಅಕ್ಕನೂ ಅಷ್ಟೇ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ನಾನು ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರೋ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ನಿಜವಾಗ್ಲೂ ನನಗೆ ಇವತ್ತು ತುಂಬ ಖುಷಿಯಾಗಿತ್ತು. ಯಾಕೆಂದರೆ ಅಕ್ಕ, ನಾನು ಮತ್ತು ನನ್ನ ತಮ್ಮ ಎಲ್ಲ ಒಟ್ಟಿಗೆ ಒಂದು ಹತ್ರ ಸೇರಿ ಒಂಥರ ಏನೋ ಒಂದು ಚೆನ್ನಾಗಿತ್ತು ಅಂತ ಹೇಳ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.